Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವೇ ಕೇಳಿ. ಹೆಣ್ಮಕ್ಳಿಗೆ ಚಿಕ್ಕ ಮಕ್ಕಳಾಗೆ ಹಠ ಇರುತ್ತೆ, ಅದನ್ನು ಅರ್ಥ ಮಾಡಿಕೊಂಡ್ರೆ ಅವ್ರ ಸಂಸಾರ ನಗ್ನಗ್ತಾ ಇರುತ್ತೆ ಫ್ರೆಂಡ್ಸ್. ಇಷ್ಟಪಡೋರೆ ಕಾಲ್ ಮೆಸೇಜ್ ಮಾಡಬೇಕು, ವಿಡಿಯೋ ಕಾಲ್ ಮಾಡಿ ಮುಖ ತೋರಿಸ್ಬೇಕು, ಬೇಜಾರಾದಾಗ ಸ್ವಲ್ಪ ಮಗುವಿನ ಹಾಗೆ ಮುದ್ದು ಮಾಡಬೇಕು, ಕೋಪ ಮಾಡಿಕೊಂಡು ಮಾತು ಬಿಟ್ಟಾಗ ಅವಳಿಗೆ ಪದೇ ಪದೇ ಸಾರಿ ಹೇಳಿ ಬುದ್ಧಿ ಮಾತು ಹೇಳಿ, ಚಾಣಮರಿ ಹೀಗೆಲ್ಲ ಮಾಡಬಾರ್ದು, ನಂದೇ ತಪ್ಪು ಕ್ಷಮಿಸು ಅಂತ ಕೇಳಿದರೆ ಮನಸ್ಸಲ್ಲೇ ಗುಡಿ ಕಟ್ತಾಳೆ. ಅವಳು ಕೇಳೋ ಪೆದ್ದ ಪೆದ್ದ ಮಾತುಗಳಿಗೆ, ಪ್ರಶ್ನೆಗಳಿಗೆ, ತುಂಟಾಟಗಳಿಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಮುನ್ಸ್ಕೊಂಡಾಗ ಪಪ್ಪಿ ಕೊಟ್ಟು ನೀನೇ ನನ್ನ ಪ್ರಪಂಚ, ನಿನ್ನ ಬಿಟ್ಟು ನನಗೆ ಯಾರೂ ಇಲ್ಲ ಅನ್ನುವಷ್ಟು ಪ್ರೀತಿಯಿಂದ ಮಾತಾಡಿದರೆ ಜೀವ ಯಾವಾಗಲೂ ನಿನ್ನ ಹಿಂದೆ ನೆರಳಾಗಿ ಕಾಯುತ್ತೆ. ನೀನು ಕಾಲು ಕಸ ಮಾಡಿದ್ರೂ ನಿನ್ನ ಒಳ್ಳೆಯ ರೀತಿಯಲ್ಲಿ ನೋಡ್ತಾಳೆ, ನೀನು ಬಿಟ್ಟರೆ ಬೇರೆ ಏನೂ ಬೇಡ ಅಂತ ಜೊತೆಗಿರ್ತಾಳೆ. ಗಂಡ ಹೆಂಡತಿ ಸಂಬಂಧ ತಾಯಿ ಮಗನ ನಡುವೆ ಇರೋ ಅಕ್ಕರೆ ಅಂತಿರಬೇಕು. ಇಷ್ಟೇ ಫ್ರೆಂಡ್ಸ್ ಎಲ್ಲರಿಗೂ ಹೇಳೋದು. ಎಷ್ಟು ಮುದ್ದಾಗಿದೆ ನೋಡಿ ಈ ಸಾಲುಗಳು. ಎಷ್ಟೋ ಜನ ಹುಡುಗಿಯರು ಇದೇ ಥರ ಇರೋಕ್ಕೆ ಇಷ್ಟಪಡ್ತಾರೆ ಫ್ರೆಂಡ್ಸ್. ಅಂಥ ಹುಡುಗಿಯರು ಸಿಕ್ಕಿದ್ರೆ ದಯವಿಟ್ಟು ಕಳ್ಕೊಬೇಡಿ. ಎಲ್ಲರಿಗೂ ಹೇಳೋದಿಷ್ಟೆ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.